ఎవరు చెప్పినారు కదా దుష్మన్లు
ಗಂಡನ ಸೇಡು ಎರಡು ನೆತ್ತರು. Samrat TV ಗೆ ಸ್ವಾಗತ. ನಾನು ರೋಹನ್ ಹಿರೇಮಠ. ಲವರ್ ಜೊತೆ ಪತ್ನಿ ಗಂಡ ಬಂದಾಗ ಆಗಿದ್ದೇನು? ಆಂಟಿ ಅರ್ಜೆಂಟ್ ಬಾ ಅನ್ಲು ಓಡಿ ಬಂದ ಲವರ್. ಹೆಂಡತಿಯ ಸರಸ ಸಲ್ಲಾಪ, ಹೆಣ ಉರುಳಿಸಿದ ಗಂಡ. 2 ವರ್ಷಗಳ ಹಿಂದೆ ಮದುವೆ ಆಗಿತ್ತು. ಕಾಜಪ್ಪನಿಗೆ ಪಂಪ್ ಆಪರೇಟರ್ ಕೆಲಸಕ್ಕೆ ನೇಮಕವಾಗಿತ್ತು. ಹೌದು, ಅವರು ಪಂಪ್ ಆಪರೇಟರ್ ಹುದ್ದೆಗೆ ಆಯ್ಕೆ ಆಗಿದ್ದ. ಇನ್ನೇನು ಕೆಲವೇ ದಿನಗಳಲ್ಲಿ ಕೆಲಸಕ್ಕೆ ಸೇರಿಕೊಳ್ಳೋನಿದ್ದ. ಅಷ್ಟರೊಳಗೆ ದುರಂತವೇ ನಡೆದಿದೆ. ಆತ ಆಂಟಿ ಜೊತೆ ಲಿಂಕ್ ಆಗಿ ಹೋಗಿದ್ದು, ಆ ಪ್ರಾಯದ ಹುಡುಗನ ಪ್ರೀತಿಗೆ ಬಿದ್ದಿದ್ದ ಆಂಟಿ ಪತಿ ಇಲ್ಲದಿದ್ದ ಟೈಮ್ನಲ್ಲಿ ಕದ್ದು ಮುಚ್ಚಿ ಕರೆಸಿಕೊಳ್ತಾ ಇದ್ಲು. ನೆನ್ನೆಯೂ ಇದೇ ರೀತಿ ಆಂಟಿ ಮನೆಗೆ ಬಂದಾಗ ದುರಂತ ಅಂತ್ಯ ಕಂಡಿದ್ದಾರೆ. ಗಂಡನ ಸಿಟ್ಟಿಗೆ ಇಬ್ಬರ ಹೆಣ ಉರುಳಿದೆ. ಪತ್ನಿಯ ಅಕ್ರಮ ಸಂಬಂಧಕ್ಕೆ ಬಿತ್ತು ಇಬ್ಬರ ಹೆಣ. ಲವರ್ ಜೊತೆ ಸರಸ ಸಲ್ಲಾಪ, ಹೆಣ ಉರುಳಿಸಿದ ಗಂಡ. ಎಸ್, ಇವಳೇ ಈ ಕಹಾನಿಯ ಚಲುವೆ. ಹೆಸರು ಸೃಷ್ಟಿ ಅಂತ. ಕೇವಲ ಇನ್ನೂ 22 ವರ್ಷ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕು ಮಾದರ ಹಿಪ್ಪರಗಿ ಶ್ರೀಮಂತ ಅನ್ನೋರ ಜೊತೆ ಮದುವೆ ಆಗಿತ್ತು. ಗಂಡ ಅಂದ್ರೆ ದೇವ್ರಂತ ವ್ಯಕ್ತಿ. ಹೆಂಡತಿಯನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಾ ಇದ್ದ. ಆತನಿಗೆ ಏನೇ ಕಷ್ಟ ಇದ್ದರೂ ಹೆಂಡತಿಗೆ ಸಣ್ಣ ನೋವು ಆಗದಂತೆ ನೋಡಿಕೊಳ್ತಾ ಇದ್ದ. ಹೀಗಾಗಿ ಮನೆಯಲ್ಲೇ ಇರುವುದಕ್ಕಿಂತ ಕೆಲಸ ಅಂತ ಹೊರಗೆ ಇರೋದೇ ಜಾಸ್ತಿ ಆಗಿತ್ತು. ಇತ್ತ ಮನೆಯಲ್ಲಿ ಒಬ್ಬಂಟಿಯಾಗಿದ್ದ ಸೃಷ್ಟಿ ಲವ್ ಲೋಕ ಸೃಷ್ಟಿಸೋದಕ್ಕೆ ಶುರು ಮಾಡಿದ್ದಾಳೆ. ತಮೂರಿನ ಲೈಬ್ರರಿ ಅಟೆಂಡರ್ ಆಕರ್ಷಣೆಗೆ ಬಿದ್ದಿದ್ದವಳು ಗಂಡ ಸಂಸಾರ ಅನ್ನೋದನ್ನೇ ಮರೆತು ನಿಂತಿದ್ಲು. ನಿನ್ನೆ ರಾತ್ರಿ ಯಾವುದೋ ಕೆಲಸ ಅಂತ ಶ್ರೀಮಂತ ಬೇರೆ ಊರಿಗೆ ಹೋಗಿದ್ದ. ಇದೇ ಟೈಮ್ಗೆ ಕಾಯ್ತಾ ಇದ್ದ ಚಂದುಳ್ಳೆ ಚಲುವಿ ಬಾಯ್ ಫ್ರೆಂಡ್ಗೆ ಕರೆ ಮಾಡಿ, ನನ್ನ ಗಂಡ ಮನೆಯಲ್ಲಿಲ್ಲ, ಬೇಗ ಮನೆಗೆ ಬಾ ಅಂತ ಸಂದೇಶ ಕಳಿಸಿದ್ದಾಳೆ. ಯಾವಾಗ ಆಂಟಿನೇ ಬಾ ಅಂತ ಕರಿದ್ಲು, ಕಾಜಪ್ಪ ಖುಷಿ ಖುಷಿಯಿಂದ ಓಡೋಡಿ ಬಂದಿದ್ದಾನೆ. ಸೀದಾ ಮನೆಗೆ ಹೋದ್ರೆ ಡೌಟ್ ಬರುತ್ತೆ ಅಂತ ವಿದ್ಯುತ್ ಕಚೇರಿಗೆ ಕಾಲ್ ಮಾಡಿ ಟ್ರಾನ್ಸ್ಫಾರ್ಮರ್ಗೆ ಬೆಂಕಿ ತಗುಲಿದೆ, ಕರೆಂಟ್ ತೆಗೀರಿ ಅಂದಿದ್ದ. ಊರಲ್ಲಿ ಕರೆಂಟ್ ಹೋಗ್ತಾ ಇದ್ದಂತೆ ಕಳ್ಳನಂತೆ ಮನೆಗೆ ಒಳಗೆ ನುಗ್ಗಿದ. ಆದರೆ ಮನೆ ಮುಂದೆ ಗಾಡಿ ನಿಂತಿದ್ದನ್ನು ನೋಡಿ ನೆರೆಹೊರೆಯವ್ರಿಗೆ ಡೌಟ್ ಬಂದಿದೆ. ತಕ್ಷಣವೇ ಶ್ರೀಮಂತನಿಗೆ ಕಾಲ್ ಮಾಡಿದ್ದಾರೆ. ಅದೇ ಸಮಯಕ್ಕೆ ಬಂದ ಶ್ರೀಮಂತ ಮನೆಯ ಬಾಗಿಲಿಗೆ ತೆಗೀತಾ ಇದ್ದಂತೆ ನೋಡಬಾರದನ್ನ ನೋಡಿದ್ದಾನೆ. ಯಾವಾಗ ಹೆಂಡತಿ ಪರಪುರುಷನ ಇರೋದನ್ನ ನೋಡಿದ್ನೋ ಅಲ್ಲೇ ಕೆರಳಿ ಕೆಂಡವಾಗಿ ಉರಿದು ಹೋಗಿದ್ದಾನೆ. ಕಾಜಪ್ಪನನ್ನು ರಾಡ್ನಿಂದ ಕೊಂದು ಕಂಪ್ಲೇಂಟ್ ಕೊಡಲು ಹೆಂಡತಿಯನ್ನ ಕರೆದಿದ್ದಾನೆ. ಯಾವಾಗ ಪತ್ನಿ ಬರಲ್ಲ ಅಂದ್ಲು ಅವಳನ್ನ ಕೊಚ್ಚಿ ಕೊಚ್ಚಿ ಕೊಂದು ಹಾಕಿದ್ದಾನೆ. ಒಟ್ನಲ್ಲಿ ಹೆಂಡತಿಯ ಅಕ್ರಮ ಸಂಬಂಧವೇ ಈ ಎರಡು ಜೀವ ಹೋದ್ರೆ ಇನ್ನೊಬ್ಬ ಕಂಬಿ ಹಿಂದೆ ಎಣಿಸ್ತಾ ಇದ್ದಾನೆ.
ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ. ಇದು SAMRAT TV, ಸದಾ ನೊಂದವರೊಂದಿಗೆ.